ಅನಾಮಿಕ ದೂರುದಾರನ ಮಾನಸಿಕ ಪರಿಸ್ಥಿತಿ ಪರಿಶೀಲಿಸಿ: ಬಿ.ಸಿ. ಪಾಟೀಲ್. ಹಾವೇರಿ ಜಿಲ್ಲೆ ಹಿರೇಕೆರೂರಿನಲ್ಲಿ ಬುಧವಾರ ಧರ್ಮಸ್ಥಳ ಕೇಸ್ಗೆ ಸಂಬಂಧಿಸಿ ಮಾತನಾಡಿದ ಮಾಜಿ ಸಚಿವ ಬಿ.ಸಿ. ಪಾಟೀಲ್, ಅನಾಮಿಕ ದೂರುದಾರನು ಮಾನಸಿಕವಾಗಿ ಸ್ಥಿರನೋ ಅಥವಾ ಅಸ್ಥಿರನೋ ಎಂಬುದನ್ನು ಮೊದಲಿಗೆ ಮಾನಸಿಕ ತಜ್ಞರು ಪರಿಶೀಲಿಸಬೇಕು. ದೂರು ನೀಡುವ ಮೊದಲು ಆ ವ್ಯಕ್ತಿಯ ಮಾನಸಿಕ ಸ್ಥಿತಿ ಸ್ಪಷ್ಟವಾಗಬೇಕು. ಆ ನಂತರವೇ ಕ್ರಮ ಕೈಗೊಳ್ಳುವುದು ಸೂಕ್ತ ಎಂಬುದು ತಮ್ಮ ಅಭಿಪ್ರಾಯವೆಂದು ಅವರು ತಿಳಿಸಿದ್ದಾರೆ. ವರದಿಗಾರ ವಿಠಲ್ ಭಜಂತ್ರಿ, UK1 NEWS, Haveri.
ನಮಸ್ಕಾರ. ಇವತ್ತು ಬೆಳಗ್ಗೆ ನಾನು TV ನೋಡ್ತಾ ಇದ್ದೆ. TV ನೋಡುವಾಗ ಈ ಧರ್ಮಸ್ಥಳದಲ್ಲಿ ಅನಾಮಿಕ ಕೊಟ್ಟ ಹೇಳಿಕೆ ಮೇಲೆ ಪೊಲೀಸ್ನವರು ಹರಸಾಹಸಪಟ್ಟು ಕಾಡಿನಲ್ಲಿ ಎಲ್ಲರೂ ಇತರೆ ಎಲ್ಲ ಇಲಾಖೆಗಳೊಂದಿಗೆ ಹೋಗಿ ಕಾಡಿನಲ್ಲಿ ಅಗದು ಏನೂ ಸಿಕ್ಕಿಲ್ಲ ಅಂಥೇಳಿ ಬರ್ತಾ ಇದ್ದದ್ದು ನೋಡಿದಾಗ ನನಗೆ ಒಂಥರ ಏನೋ ವಿಚಾರ ಬಂತು. ಈ ಕಂಪ್ಲೇಂಟ್ ಏನು ಕೊಟ್ಟಿದ್ದಾನಲ್ಲ ಅನಾಮಿಕ ಅಂತ ಏನು ಹೇಳ್ತಾ ಇದ್ದಾರೆ, ಅವನು ಮಾನಸಿಕವಾಗಿ ಸ್ವಸ್ಥನಾಗಿದ್ದಾನೋ ಇಲ್ವೋ. ಕೆಲವು ಟೈಮ್ ಏನಾಗುತ್ತೆ ಅಂದರೆ ಹುಚ್ಚರು ಹುಚ್ಚರ ಥರ ಒಂದೊಂದು ಹೇಳಿಕೆ ಕೊಟ್ಬಿಟ್ಟಿರ್ತಾರೆ, ಯಾವುದೋ ಒಂದು ಹೇಳಿಕೆ ಕೊಟ್ಟಿರ್ತಾರೆ, ಅಥವಾ ಕೆಲವರು ಪ್ರಚಾರಕ್ಕೇನೋ ಒಂದು ಹೇಳಿಕೆ ಕೊಟ್ಬಿಟ್ಟಿರ್ತಾರೆ. ಇಂಥ ಸಂದರ್ಭದಲ್ಲಿ ನನಗನ್ನಿಸ್ತು, ಇದು ಪೊಲೀಸ್ ಇಲಾಖೆ, ನಾನು ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ರಿಂದ ನನಗನ್ನಿಸ್ತು, ಇದನ್ನು ಮೊದಲನೇದಾಗಿ ಅವನ್ನ ಹೋಗಿ ಮಾನಸಿಕ ತಜ್ಞರ ಜೊತೆ ಹೋಗಿ ಹತ್ರ ಹೋಗಿ ಅವನ್ನ ಕರ್ಕೊಂಡೋಗಿ ಅವನು ಮಾನಸಿಕವಾಗಿ ಸ್ವಸ್ಥನಾಗಿದ್ದಾನೋ ಇಲ್ಲೋ ಅನ್ನೋದನ್ನು ತಿಳ್ಕೊಂಡ್ರೆ ಉಳಿದಂಥ ಕಷ್ಟಪಡುವಂಥ ಪ್ರಮೇಯ ಬರೋದಿಲ್ಲ. ಆದ್ದರಿಂದ ಅವನ್ನ ಒಂದು ಸರಿ ಪರೀಕ್ಷೆ ಮಾಡಿದರೆ ಒಳ್ಳೆಯದು ಅಂತ ನನಗನ್ನಿಸ್ತು. ಬಟ್ SIT ಬಗ್ಗೆ ವಹಿಸಿದ್ದು ಮತ್ತು ತನಿಖೆ ಮಾಡ್ತಿರೋದು ಸರಿಯಾದ ಕ್ರಮ, ಅದ್ರ ಬಗ್ಗೆ ನಮ್ಮ ಮೆಚ್ಚುಗೆ ಇದೆ. ಸತ್ಯಾಂಶ ಹೊರಗೆ ಬರಬೇಕು. ಆದರೆ ಸತ್ಯಾಂಶದ ಹೆಸರಿನಲ್ಲಿ ಇವತ್ತು ಸುಮ್ಮನೆ ವಿನಾಕಾರಣವಾಗಿ ಈ ಮಳೆಯಲ್ಲಿ ಈ ಚಳಿಯಲ್ಲಿ ಅಲ್ಲಿ ಹೋಗಿ ಅಗಿಯೋದು, ಆಮೇಲೆ ಇದು ಅವ್ರ ಕಷ್ಟ ನೋಡಿದರೆ, ಪೊಲೀಸ್ನವ್ರ ಕಷ್ಟ ನೋಡಿದಾಗ ನನಗನ್ನಿಸ್ತು ಇದಕ್ಕೆ ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿ ಅವನು ಫಸ್ಟ್ ಅವನ್ನ ಅಸರ್ಟೈನ್ ಮಾಡ್ಕೊಳ್ಳಿ, ಅವನು ಸರಿಯಾಗಿದ್ದಾನ ಇಲ್ಲೋ. ಸರಿಯಾಗಿದ್ದಾನೆ ಅಂತ ಹೇಳಿದ್ರೆ mentally he is stable to give statement, is not insane ಅನ್ನೋದನ್ನು ಖಚಿತಪಡಿಸ್ಕೊಂಡು ಮಾಡಿದರೆ ಸೂಕ್ತ ಅಂತೇಳಿ ನಾನು ಭಾವಿಸಿ ಆ ರೀತಿ ಒಂದು ಟ್ವೀಟ್ ಮಾಡಿದೆ.